ನಮಸ್ತೆ ವೀಕ್ಷಕರೇ, ಇವತ್ತು Suddi Sagara ಬೇರೆ ಒಂದು ಕಾರಣಕ್ಕೆ ಶಿವಮೊಗ್ಗಕ್ಕೆ ಆಗಮಿಸಿತ್ತು. ಈ ಸಂದರ್ಭದಲ್ಲಿ ನನ್ನ ಕಾಲೇಜು ಗೆಳೆಯ ಹಾಗೂ ವಿದ್ಯಾರ್ಥಿ ದಶೆಯಿಂದಲೇ ಹಲವಾರು ಕಾಂಗ್ರೆಸ್ ಪ್ರಣೀತ ಚಳುವಳಿಗಳಲ್ಲಿ ತೊಡಗಿಸಿಕೊಂಡಿರುವ, ಹಲವಾರು ಸಹಕಾರಿ ಸಂಘಗಳಲ್ಲಿ ನಿರ್ದೇಶಕರಾಗಿ, ಪದವೀಧರ ಬ್ಯಾಂಕಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡಿರುವಂಥ ದಿನೇಶ್ ಅವರು ಪದವೀಧರ ಕ್ಷೇತ್ರಕ್ಕೆ MLC ಚುನಾವಣೆಗೆ ಎರಡು ಬಾರಿ ಸ್ಪರ್ಧೆ ಮಾಡಿದವರು. ಎರಡು ಬಾರಿ ಸ್ಪರ್ಧೆ ಮಾಡಿ ಬಹಳ ತುಂಬ ಸ್ಪರ್ಧೆಯನ್ನು ಕೊಟ್ಟಂಥವರು, ಬಹಳ ಗಮನ ಸೆಳೆಯುವಂಥ ಮತವನ್ನು ಪಡೆದು ಕೆಲವೊಮ್ಮೆ ಕೂದಲೆಯ ಅಂತರದಲ್ಲಿ ಸೋತವರು ಕೂಡ. ಇಂಥ ಒಂದು ದಿನೇಶ್ ಅವರನ್ನು ಈಗ ಮತ್ತೆ ಪದವೀಧರ ಕ್ಷೇತ್ರದ ಚುನಾವಣೆ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅವರಿಗೆ ಒಂದು ಪುಟ್ಟ ಸಂದರ್ಶನ Suddi Sagara ಮಾಡ್ತಾ ಇದೆ. ನಮಸ್ಕಾರ ದಿನೇಶ್ ಅವರೇ.
ನಮಸ್ತೆ.
SP Dinesh ಅವರೇ, ಈಗ ನೀವು ಎರಡು ಬಾರಿ ಚುನಾವಣೆಗೆ, ಪದವೀಧರ ಕ್ಷೇತ್ರ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರಿ, ಸಾಕಷ್ಟು ಗಮನ ಸೆಳೆಯುವ ಥರದಲ್ಲಿ ಮತವನ್ನು ಪಡೆದಿದ್ರಿ. ಈ ಬಾರಿ ಕೂಡ ಚುನಾವಣೆ ಹತ್ರ ಬರ್ತಾ ಇದೆ. ಈ ಹಿಂದೆ ನಿಮ್ಮ ಪಕ್ಷದಲ್ಲಿ ಈ ಭಾಗದ ಪದವೀಧರ ಕ್ಷೇತ್ರಕ್ಕೆ ಅಭ್ಯರ್ಥಿಗಳಾಗಿ ಅಷ್ಟೇನು ತುರುಸಿನ ಸ್ಪರ್ಧೆ ಇರಲಿಲ್ಲ. ಆಯನೂರು ಮಂಜುನಾಥ್ ಅವರು ಕಾಂಗ್ರೆಸ್ ಸೇರ್ಪಡೆಗೊಂಡ ಮೇಲೆ ಇದಕ್ಕೊಂದು ತುರುಸಿನ ಸ್ಪರ್ಧೆ ಇದೆ ಅಂತ ಮಾಹಿತಿ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ನಾನು ನೈಋತ್ಯ ಪದವೀಧರ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ. ಎರಡು ಬಾರಿ ಪಕ್ಷದ ಅಭ್ಯರ್ಥಿಯಾಗಿ 2012 ಮತ್ತು 2018ರಲ್ಲಿ ನಾನು ಅತ್ಯಂತ ಪ್ರಬಲ ಪೈಪೋಟಿಯನ್ನು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳ ಎದುರು ಕೊಟ್ಟಿದ್ದೇನೆ. ನಾನು ಚುನಾವಣೆಗೆ ಸ್ಪರ್ಧಿಸುವುದಕ್ಕಿಂತ ಮುಂಚಿತವಾಗಿ 2012ಕ್ಕೆ ಪೂರ್ವದಲ್ಲಿ 5 ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಈ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಯಾವ ಅಭ್ಯರ್ಥಿಗಳು ಕೂಡ ಠೇವಣಿಯನ್ನು ಕೂಡ ತೆಗೆದುಕೊಂಡಿರಲಿಲ್ಲ. ಉತ್ತಮವಾದ ಸಂಘಟನೆ, ಪಕ್ಷದ ಕಾರ್ಯಕರ್ತರನ್ನು ಹುರಿದುಂಬಿಸಿ ಈ ಚುನಾವಣೆಯನ್ನು ನಾವು ಕೂಡ ಮಾಡಬಹುದು ಅನ್ನತಕ್ಕಂತಹ ಮನವೊಲಿಕೆಯನ್ನು ಪಕ್ಷದ ಕಾರ್ಯಕರ್ತಗಳಲ್ಲಿ ಮಾಡಿ 2012ರಲ್ಲಿ ಅತ್ಯಂತ ಕಡಿಮೆ ಅಂತರದಲ್ಲಿ ಅಂದಿನ ಸಭಾಪತಿಯಾಗಿದ್ದಂತಹ DA ಶಂಕರಮೂರ್ತಿಯವರೆದುರು ನಾನು ಸೋತೆ. ಅದನ್ನು ಮನಗಂಡಂತಹ ಕಾಂಗ್ರೆಸ್ ಪಕ್ಷದ ನನ್ನ ನಾಯಕರುಗಳು, ರಾಜ್ಯ ಮಟ್ಟದ ನಾಯಕರುಗಳು 2018ರಲ್ಲಿ ಮತ್ತೆ ನನಗೆ ಸ್ಪರ್ಧೆಗೆ ಅವಕಾಶವನ್ನು ನೀಡಿದರು. ಆ ಸಂದರ್ಭದಲ್ಲಿ 2018 ಜೂನ್ 8ನೇ ತಾರೀಕು ಚುನಾವಣೆ ಇತ್ತು. ಒಂದು ತಿಂಗಳು ಮುಂಚಿತವಾಗಿ ಅಂದರೆ ಮೇ ತಿಂಗಳಲ್ಲಿ ಶಿವಮೊಗ್ಗ ಮತ್ತು ಈ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಕರ್ನಾಟಕ ರಾಜ್ಯದ ವಿಧಾನಸಭಾ ಚುನಾವಣೆ ನಡೀತು. ವಿಧಾನಸಭಾ ಚುನಾವಣೆಯಲ್ಲಿ 30 ವಿಧಾನಸಭಾ ಕ್ಷೇತ್ರಗಳು ನನ್ನ ಈ ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ಬರುತ್ತೆ. 27 ಜನ ಶಾಸಕರು ಭಾರತೀಯ ಜನತಾ ಪಕ್ಷದ ಶಾಸಕರುಗಳು ಗೆದ್ದರು. ಕೇವಲ 3 ಜನ ಶಾಸಕರುಗಳು ಕಾಂಗ್ರೆಸ್ ಪಕ್ಷದ ಶಾಸಕರುಗಳು ಗೆದ್ದರು. ಹಾಗಾಗಿ ಆ ಎಲ್ಲ ಭಾರತೀಯ ಜನತಾ ಪಕ್ಷದಿಂದ ಗೆದ್ದಂತಹ ಶಾಸಕರುಗಳು ಅತಿ ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯ ಪರವಾಗಿ ಚುನಾವಣೆಯನ್ನು ಮಾಡಿದರು. ಅನಿವಾರ್ಯವಾಗಿ 2018ರಲ್ಲಿ ಮತ್ತೊಮ್ಮೆ ನಾನು ಸೋಲನ್ನು ಕಾಣಬೇಕಾಯಿತು. ಆದರೆ ನಾನು ಸೋತರೂ ಕೂಡ 2012ರಲ್ಲಿ 10,480 ಮತಗಳನ್ನು ಪಡೆದಿದ್ದೆ. 2018ರಲ್ಲಿ 16,900ಕ್ಕೂ ಹೆಚ್ಚು ಮತಗಳನ್ನು ಪಡೆಯೋದರ ಮೂಲಕ ನನ್ನ ಅಂತರವನ್ನು ಅತಿ ಹೆಚ್ಚು ಸುಮಾರು 5,000 ಹೆಚ್ಚು ಮತಗಳನ್ನು ಪಡೆಯುವಂಥ ಒಂದು ಕೆಲಸವನ್ನು ಮಾಡಿದೆ. ಆ ನಿಟ್ಟಿನಲ್ಲಿ 2024ರ ಜೂನ್ನಲ್ಲಿ ನಡೀತಕ್ಕಂಥ ಚುನಾವಣೆಗೆ ನಾನು ತಯಾರಿಯನ್ನು ಮಾಡಿಕೊಂಡಿದ್ದೇನೆ. ಈಗಾಗಲೇ ಸುಮಾರು 7-8 ತಿಂಗಳಿಗಿಂತ ನನ್ನ ಪದವೀಧರರ ಏನು ಮತದಾರರಿದ್ದಾರೆ ಅವರನ್ನೆಲ್ಲರ ಸಂಪರ್ಕವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ. ಈ ಮಧ್ಯದಲ್ಲಿ ಬೇರೆ ಪಕ್ಷದಿಂದ ಮತ್ತೋರ್ವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ನನ್ನ ಜೊತೆಗೇನೆ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ನಮ್ಮ KPCCಯ ವತಿಯಿಂದ ಈಗಾಗಲೇ AICCಗೆ ನನ್ನ ಹೆಸರನ್ನು ರೆಕಮೆಂಡ್ ಮಾಡಿ ಕಳಿಸಲಾಗಿದೆ. ಅನೌನ್ಸ್ಮೆಂಟ್ ಒಂದು ಬಾಕಿ ಇದೆ. ನನಗೆ ಟಿಕೆಟ್ ಸಿಗತ್ತೆ ಅನ್ನತಕ್ಕಂಥ ಆತ್ಮವಿಶ್ವಾಸ ನನಗಿದೆ. ಕಾರಣ, ಮೂಲ ಕಾಂಗ್ರೆಸ್ಸಿಗರನ್ನು ನಮ್ಮ KPCC ಅಧ್ಯಕ್ಷರಾದಂಥ DK Shivakumar ಸಾಹೇಬರು ಕೈ ಬಿಡೋದಿಲ್ಲ ಅನ್ನತಕ್ಕಂಥ ಆತ್ಮವಿಶ್ವಾಸ ನನಗಿದೆ.
ಈಗ ಒಂದು ಮುಖ್ಯವಾಗಿ ನಿಮ್ಮ ಸರ್ಕಾರ ಅಧಿಕಾರದಲ್ಲಿದೆ. ಈಗಾಗಲೇ ಸಮಾಜವನ್ನು ಕಾಡ್ತಾ ಇರುವುದು ಇವತ್ತು ಕೋಮುವಾದ, ಧರ್ಮ ಧರ್ಮಗಳ ನಡುವೆ ಗೋಡೆಯನ್ನು ಹಾಕಿ ವಿಷ ಬೀಜವನ್ನು ಬಿತ್ತುವುದು, ಅದು ಯುವಕರನ್ನು ಬಳಸ್ಕೊಂಡು ವಿದ್ಯಾರ್ಥಿ ಯುವಜನರನ್ನು ಬಳಸ್ಕೊಂಡು ಮಾಡ್ತಾ ಇದೆ. ಈಗ ಅಧಿಕಾರದಲ್ಲಿರ್ತಕ್ಕಂಥ ನಿಮ್ಮ ಪಕ್ಷ ಇವತ್ತು ನಿಮ್ಮ ಕಾಂಗ್ರೆಸ್ಸಿನ NSI ಇರ್ಬೋದು, ಯುವ ವಿದ್ಯಾರ್ಥಿ ಸಂಘಟನೆ ಇರ್ಬೋದು, ಮಹಿಳಾ ಮೋರ್ಚಾ ಇರ್ಬೋದು, SC ST ಘಟಕ ಇರ್ಬೋದು, ಇವೆಲ್ಲವೂ ಆ್ಯಕ್ಟಿವ್ ಆಗುವ ಹಾಗೆ ಮಾಡ್ಬೋದಲ್ಲ, ಯಾಕೆ ಮಾಡ್ತಾ ಇಲ್ಲ ನೀವು ತಾವುಗಳು?
ಖಂಡಿತವಾಗಿ ಆ ನಿಟ್ಟಿನಲ್ಲಿ ಪಕ್ಷದ ನಾಯಕರುಗಳು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆದರೆ ಕೆಲವೊಂದು ವಿಭಾಗಗಳನ್ನು ಸ್ವಲ್ಪ ಹೆಚ್ಚಿನ ಚಾಲ್ತಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಬಹುಶಃ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ಅಥವಾ ರಾಜ್ಯದ ಮುಖಂಡರುಗಳು, ಜಿಲ್ಲಾ ಮಂತ್ರಿಗಳು ಆ ಬಗ್ಗೆ ಕ್ರಮ ವಹಿಸಬಹುದು ಅನ್ನತಕ್ಕಂಥ ಒಂದು ಭರವಸೆ ನನಗಿದೆ.
ಅಲ್ಲ, ನೀವು ಒಂದು ನಡೆಯುವಂಥ ಉನ್ನತ ಸಭೆಗಳಲ್ಲಿ ವಿದ್ಯಾರ್ಥಿಗಳ ನಡುವೆ ಕೆಲಸ ಕಾಂಗ್ರೆಸ್ ಮಾಡಬೇಕಾಗಿದೆ. ಅದು ಸಂಬಂಧಪಟ್ಟಂಗೆ ಸ್ವಲ್ಪ ಹೆಚ್ಚಿನ ಜಾಗೃತಿ ತಗೋಬೇಕು ಅಂತೇಳಿ ಸಲಹೆಯನ್ನು ಕೊಡಕ್ಕೆ ಸಾಧ್ಯತೆ ಇದೆಯಾ?
ಇದು ಆ ಪಕ್ಷ ಈ ಪಕ್ಷ ಅಂತಲ್ಲ, ಒಟ್ಟಾರೆ ಹಿಂದಿನ ಹೋರಾಟಗಳಿಗೂ ಇಂದಿಗೂ ಬಹಳಷ್ಟು ವ್ಯತ್ಯಾಸಗಳಿದೆ.
ಹಾಂ.
ನಮ್ಮ ವಿದ್ಯಾರ್ಥಿ ಜೀವನದ ಹೋರಾಟಗಳಲ್ಲಿ ವಿದ್ಯಾರ್ಥಿ ಸಂಘಟನೆಗಳು ವಿದ್ಯಾರ್ಥಿ ಸಮಸ್ಯೆಗಳಿಗೆ ಹೋರಾಡ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು. ವಿದ್ಯಾರ್ಥಿಗಳಿಗೆ ಫೀಸ್ ಜಾಸ್ತಿ ಆದರೆ, ಬಸ್ ಪಾಸ್ಗಳ ತೊಂದರೆ ಇದ್ದರೆ, ಅಥವಾ ಪೋರ್ಷನ್ಸ್ಗಳಾಗದೇ ಇದ್ದರೆ, ವಿಶ್ವವಿದ್ಯಾನಿಲಯದಿಂದ ವಿದ್ಯಾರ್ಥಿಗಳಿಗೆ ಬೇಕಾದ ಯಾವುದೇ ಸವಲತ್ತುಗಳ ಕೊರತೆ ಇದ್ದಂಥ ಸಂದರ್ಭದಲ್ಲಿ ಹೋರಾಟಗಳನ್ನು ಮಾಡ್ತಕ್ಕಂಥ ವಿದ್ಯಾರ್ಥಿ ಸಂಘಟನೆಗಳು ಹಿಂದಿತ್ತು. ಆದರೆ ಇವತ್ತು ಆ ಪಕ್ಷ ಈ ಪಕ್ಷ ಅಂತಲ್ಲ, ಅಥವಾ ಆ ಸಂಘಟನೆ ಈ ಸಂಘಟನೆ ಅಂತಲ್ಲ, ಎಲ್ಲೋ ಒಂದು ಕಡೆ ಸಂಪೂರ್ಣವಾಗಿ ರಾಜಕಾರಣದ ಬಣ್ಣವನ್ನು ಹಚ್ಕೊಂಡು ಓಡಾಡ್ತಕ್ಕಂಥ ರೀತಿನಲ್ಲಿರ್ತಕ್ಕಂಥದ್ದಕ್ಕಿಂತ ಹೋರಾಟದ ಕಡೆ ನಮ್ಮ ಯುವ ಸಂಘಟನೆಗಳಾಗಲಿ ಅಥವಾ ವಿದ್ಯಾರ್ಥಿ ಸಂಘಟನೆಗಳು ನೀಡಬೇಕು ಅನ್ನತಕ್ಕಂಥ ಒಂದು ರಿಕ್ವೆಸ್ಟನ್ನು ನಾನು ನನ್ನ ವಿದ್ಯಾರ್ಥಿ ಸಂಘಟನೆಗಳಲ್ಲಿ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ.
ಈಗ ಒಟ್ಟಾರೆಯಾಗಿ ಶಿವಮೊಗ್ಗ ಜಿಲ್ಲೆಯ ಕಾಂಗ್ರೆಸ್ಸಿನ ಸಂಘಟನೆ ಯಾವ ರೀತಿಯಲ್ಲಿದೆ?
ಅದ್ಭುತವಾಗಿದೆ. ಆ ನಿಟ್ಟಿನಲ್ಲಿ ಸುಮಾರು 7 ವಿಧಾನಸಭಾ ಕ್ಷೇತ್ರದಲ್ಲಿ 3 ವಿಧಾನಸಭಾ ಕ್ಷೇತ್ರಗಳನ್ನು ಕಾಂಗ್ರೆಸ್ ಈ ಬಾರಿ ಗೆದ್ದಿದೆ. ಸನ್ಮಾನ್ಯ ಮಧು ಬಂಗಾರಪ್ಪನವರು ಜಿಲ್ಲಾ ಮಂತ್ರಿಯಾಗಿ ಮತ್ತು ಈ ಜಿಲ್ಲೆಯ ಜವಾಬ್ದಾರಿಯನ್ನು ಹೊತ್ತು ಮತ್ತು ಅದರ ಜೊತೆಗೆ ಇಬ್ಬರು ಶಾಸಕರು ಬೇಳೂರು ಗೋಪಾಲಕೃಷ್ಣರವರು ಇರ್ಬೋದು ಮತ್ತು ಸಂಗಮೇಶ್ರವರು ಇರ್ಬೋದು, ಅತ್ಯಂತ ಹಿರಿಯ ಶಾಸಕರುಗಳು, ಒಬ್ಬರು 4 ಬಾರಿ ಮತ್ತು ಒಬ್ಬರು 2 ಬಾರಿ 3 ಬಾರಿ ಶಾಸಕರಾಗಿರ್ತಕ್ಕಂಥವ್ರು. ಹಾಗೆ ಕಿಮ್ಮನೆ ರತ್ನಾಕರ್ ಅಂತ ಒಬ್ಬ ಮುತ್ಸದ್ದಿ ರಾಜಕಾರಣಿಗಳ ಒಂದು ಸಮ್ಮಿಲನದಲ್ಲಿ ಶಿವಮೊಗ್ಗ ಜಿಲ್ಲಾ ಕಾಂಗ್ರೆಸ್ ಅತ್ಯುತ್ತಮವಾಗಿ ನಡೀತಾ ಇದೆ.
ಈಗ ಬರುವ ನೈಋತ್ಯ ಚುನಾವಣೆ ಸಂದರ್ಭದಲ್ಲಿ ಮತದಾರರಿಗೆ ನೀವು ಏನು ಕೇಳಲಿಕ್ಕೆ ಬಯಸ್ತೀರಾ?
ಒಮ್ಮೆ ನನ್ನನ್ನು ಆಯ್ಕೆ ಮಾಡಿ ನಿಮ್ಮ ಪರ ಧ್ವನಿಯಾಗಿ, ನಿಮ್ಮ ಪರವಾಗಿ ವಿಧಾನ ಪರಿಷತ್ತಲ್ಲಿ ಅತ್ಯಂತ ನ್ಯಾಯಯುತವಾಗಿ ಪದವೀಧರರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡಬಲ್ಲೆ. ನಾನೆಂದೂ ಕೂಡ ಬೇರೆಯವರ ರೀತಿಯಲ್ಲಿ ನಾನು ಇಲ್ಲಿ ಏನೂ ಸಾಧನೆ ಮಾಡೋದಕ್ಕಾಗೋದಿಲ್ಲ ಅಂಥೇಳಿ ಮಧ್ಯದಲ್ಲಿ ರಾಜೀನಾಮೆ ಕೊಟ್ಟು ಓಡ್ಬರುವಂಥದ್ದು, ಮತ್ತೊಂದು ಪಕ್ಷಕ್ಕೆ ಹೋಗ್ತಕ್ಕಂಥದ್ದು, ತಿಂಗಳಿಗೊಂದು ಪಕ್ಷವನ್ನು, ವರ್ಷಕ್ಕೊಂದು ರೀತಿಯ ಸೊಬಗನ್ನು, ವೇಷವನ್ನು ಹಾಕ್ತಕ್ಕಂಥ ರಾಜಕಾರಣಿ ನಾನು ಆಗಿರೋದಿಲ್ಲ. ಒಮ್ಮೆ ಆಯ್ಕೆ ಮಾಡಿ ನೋಡಿ. ನಾನು 32 ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿದ್ದೇನೆ. ಇದೇ ಪಕ್ಷದಲ್ಲಿ ಮುಂದುವರಿಯತಕ್ಕಂಥ ಎಲ್ಲ ಆಲೋಚನೆ ಮತ್ತು ಆತ್ಮವಿಶ್ವಾಸ ಎಲ್ಲದೂ ಕೂಡ ನನಗಿದೆ. ನನ್ನ ನಾಯಕರು ನನ್ನನ್ನು ಕೈ ಬಿಡೋದಿಲ್ಲ. ಹಾಗೆ ಮತದಾರರಾದಂಥ ಪದವೀಧರರಾಗಿರ್ತಕ್ಕಂಥ ನೀವು ಕೂಡ ಒಮ್ಮೆ ನನ್ನನ್ನು ಆಯ್ಕೆ ಮಾಡಿ ನೋಡಿ. ನಂತರ ಫಲಿತಾಂಶವನ್ನು ನಾನು ನೀಡುವಂತಹ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಕೆಲಸವನ್ನು ಮಾಡ್ತೇನೆ.
ಧನ್ಯವಾದಗಳು ಎಸ್.ಪಿ. ದಿನೇಶ್. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, Suddi Sagara. ನಮಸ್ತೆ.
ನಮಸ್ಕಾರ.